ಮಾನ್ವಿಯಲ್ಲಿ ಸಂಗ್ರಾಣಿ ಕಲ್ಲು ಎತ್ತುವ ಸ್ಪರ್ಧೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಬೆಟ್ಟದ ಗವಿ ಅನ್ನಮಯ್ಯ ತಾತನ ಜಾತ್ರಾ ಮಹೋತ್ಸವ ಅಂಗವಾಗಿ ನಡೆದ ಸಂಗ್ರಾಣಿ ಕಲ್ಲು ಎತ್ತುವ ಸ್ಪರ್ಧೆಯಲ್ಲಿ ಯುವಕರ ಶೌರ್ಯ ಮೆರೆದಿತು. ಈ ಸ್ಪರ್ಧೆಯಲ್ಲಿ ಪ್ರತಾಪ್ ನಾಗರದೊಡ್ಡಿಯವರು 110 ಕೆಜಿ ತೂಕದ ಕಲ್ಲನ್ನು ಎತ್ತುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಮಾನ್ವಿ ಪುರಸಭೆಯ ವಿರೋಧ ಪಕ್ಷ ನಾಯಕ ರಾಜ ಮಹೇಂದ್ರ ನಾಯಕ ದೊರೆ ಮಾತನಾಡಿ, ಈ ರೀತಿಯ ದೇಶಿ ಕ್ರೀಡೆಗಳು ನಮ್ಮ ಸಂಸ್ಕೃತಿಯ ಹೆಮ್ಮೆಯ ಭಾಗ. ಇಂದಿನ ಯುವಕರು ಮೊಬೈಲ್ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಮುಳುಗಿಬಿಡದೆ ಈ ರೀತಿಯ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮೊದಲ ಬಹುಮಾನ 11 ತೊಲ ಬೆಳ್ಳಿ ಖಡ್ಗವನ್ನು ರಾಜ ಮಹೇಂದ್ರ ನಾಯಕ ನೀಡಿದರು. ಎರಡನೇ ಬಹುಮಾನವನ್ನು ಗ್ರಾಮ ಪಂಚಾಯತ್ ಸದಸ್ಯ ಕರಿಲಿಂಗ, ಮೂರನೇ ಬಹುಮಾನವನ್ನು ಗಣೀಂದ್ರಿ ಮತ್ತು ನಾಲ್ಕನೇ ಬಹುಮಾನವನ್ನು ಬಸವರಾಜ ಸ್ವಾಮಿ ಹಾಗೂ ಜಯಕುಮಾರ್ ನೀಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ನಾಯಕರು, ಕ್ರೀಡಾಭಿಮಾನಿಗಳು ಹಾಗೂ ನೂರಾರು ಭಕ್ತರು ಭಾಗವಹಿಸಿ ಕ್ರೀಡಾಪಟುಗಳಿಗೆ ಚಪ್ಪಾಳೆ ತಟ್ಟಿ ಹರ್ಷೋದ್ಗಾರ ವ್ಯಕ್ತಪಡಿಸಿದರು.
ಜೋರಾಗಿ ಚಪ್ಪಾಳೆ ತಟ್ಟ್ರಿ. ಪ್ರತಾಪ್ ನಾಗರದೊಡ್ಡಿಯವರು 110 ಕೆಜಿ ಅನ್ನಮಯ್ಯ ತಾತನ ಕೃಪೆ ಲಿಂಗಸೂರು ಅವರು ಯಶಸ್ವಿಯಾಗಲಿ ಎಂದು ನಾವು ಶುಭ ಹಾರೈಸೋಣ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟೆ. ಪ್ರತಿ ಗ್ರಾಮ ಪಂಚಾಯತ್ ಸದಸ್ಯರು ಹಿರೇಮಾದರದಿನ್ನಿ ರಮೇಶ್ ಅವರು, ರಮೇಶ್ ಲಿಂಗಸೂರ್ 105, 105 ಕೆಜಿ.